ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಪ್ರೀತಿಸಿದೀನಿ ಅಂತ ಹೇಳ್ಬಿಟ್ಟು ಉಲ್ಟಾ ಹೊಡಿತಾರಲ್ಲ ಆ ವ್ಯಕ್ತಿಗಳ ಒಂದು ಲಕ್ಷಣ ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ಅಂದ್ರೆ ತುಂಬಾ ಪ್ರೀತಿಸ್ತಿದ್ದೆ, ನಿನ್ ಪ್ರೀತಿ ನಿನ್ ಸಮಯ ಬಿಟ್ರೆ ಇನ್ನೇನು ಬೇಡ ಅಂತ ಹೇಳ್ತಕ್ಕಂಥ ವ್ಯಕ್ತಿಗಳಿವರು. ಹೋಗ್ತಾ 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 ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇವರು ಪ್ರೀತಿಗಿಂತ ಜಾಸ್ತಿ ಇವ್ರ ಸ್ವಾರ್ಥಕ್ಕೆ ತುಂಬಾ ಇದ್ ಮಾಡ್ತಾರೆ. ಓಕೆ, ಅದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ರಿಲೇಶನ್ಶಿಪ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು, ಬಟ್ ಫೀಸ್ ಇರುತ್ತೆ. ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಡೆಫಿನೆಟ್ಲಿ ಸಿಗುತ್ತೆ, ಇದರಿಂದ ನೀವು ಬಚಾವ್ ಆಗ್ಬೋದು. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಪ್ರೀತಿಗಿಂತ ಜಾಸ್ತಿ ಸ್ವಾರ್ಥವಾಗಿ ಯೋಚನೆ ಮಾಡಕ್ ನೋಡ್ತಾರೆ. ಯಾವಾಗಿದು? ಸ್ವಲ್ಪ ದಿನ ಕಳೆದ ಮೇಲೆ. ಶುರುವಾತಲ್ಲಿ ನಿಮ್ಮನ್ನ ಅಡಿಕ್ಟ್ ಮಾಡ್ಕೊಳ್ಳೋ ತನಕ ಏನ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ನಂಬಿಸ್ತಾರೆ, ನಾನು ತುಂಬಾ ಪ್ರೀತಿ ಮಾಡ್ತಿದ್ದೀನಿ ಅಂದ್ರೆ ಲೈಕ್ ನೀವೇ ಸರ್ವಸ್ವ, ನೀವು ಕಂಪ್ಲೀಟ್ಲಿ ಅವ್ರನ್ನ ಬಿಲೀವೇ ಮಾಡ್ಬೇಕು, ಆ ಲೆವೆಲ್ಗೆ ಅವ್ರು ಆಟ ಆಡ್ತಾರೆ. ಆಫ್ಟರ್ that ಏನ್ ಮಾಡ್ತಾರೆ ಗೊತ್ತಾ, ಲೈಕ್ ಅವ್ರಿಗೆ ಏನ್ ಬೇಕು ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ನಿಮ್ ಖುಷಿ, ನಿಮ್ ಒಳ್ಳೇದು, ನಿಮ್ಮ ಸಕ್ಸಸ್ಸು, ನಿಮ್ಮ ಗೋಲು, ನಿಮ್ಮ ಡ್ರೀಮ್ ಇದೆಯಾ ಯಾವುದು ಬೇಕಾಗಿಲ್ಲ. First point. Second point ಏನಂತ ಹೇಳಿದ್ರೆ, ನಿಮ್ಮ ನೆಮ್ಮದಿ ಕಂಪ್ಲೀಟ್ ಹಾಳು ಮಾಡ್ತಾರೆ. ಸುಖ ಸುಮ್ನೆ ಜಗಳ ಮಾಡ್ತಾರೆ. ಈಗ ಒಂದ್ ಜಗಳ ಮಾಡಿದ್ರೆ ಹೆಂಗ್ ಶುರುವಾಯ್ತು, ಯಾಕೆ ಜಗಳ ಹುಟ್ಟಿತು, ಅದನ್ನ ನೀವೇನಾರು ಹೇಳಕ್ ಹೋದ್ರೆ ಅದಕ್ಕೆ ಇಲ್ದೇ ಇರೋ ಕತೆಗಳನ್ನೆಲ್ಲ ಹಾಕ್ತಾರೆ, ಇಲ್ದೇ ಇರೋದೆಲ್ಲ ಮಾತಾಡಕ್ ಶುರು ಮಾಡ್ತಾರೆ. ಜಗಳ ಏನಕ್ಕಾಯ್ತು, ಸರಿ ಹೆಂಗ್ ಪಡಿಸ್ಕೋಬೇಕು, ಇರೋ ಮ್ಯಾಟ್ರ್ ಏನು, ಮಾತಾಡ್ಬೇಕಾಗಿರೋದೇನು, ಇದು ಯಾವ್ದಕ್ಕೊಂದಕ್ಕೊಂದು ಲಿಂಕೇ ಇರಲ್ಲ. ಯಾವತ್ತೋ ನಡೆದಿರೋದು ಏನೋ ಒಂದು ವಿಚಾರ ಇರುತ್ತಲ್ಲ, ಅದನ್ನ ತಗೊಂಡ್ಬಿಟ್ಟು ಸಿಕ್ಕಾಪಟ್ಟೆ ಮಾತಾಡ್ತಾರೆ. ನೀವು ನೆಮ್ಮದಿ ಕೆಡಿಸ್ಕೊಂಡು ಗಡ್ಡ ಬಿಟ್ಕೊಂಡು, ಹೆಣ್ಮಕ್ಳು ಅಷ್ಟೇ, ಕೆಲವು ಗಂಡ್ಮಕ್ಳು ಹಂಗ್ ಮಾಡ್ತಾರೆ, ಹೆಣ್ಮಕ್ಳು ಹಂಗ್ ಮಾಡ್ತಾರೆ. ತುಂಬಾ ಒದ್ದಾಡ್ಬೇಕು, ಹುಚ್ಚಿಡಿಬೇಕು ನಿಮ್ಗೆ, ಆ ಲೆವೆಲಿಗೆ ನೆಮ್ಮದಿ ಕೆಡಿಸಿರ್ತಾರೆ. Okay, second point. And third point ಏನಂತ ಹೇಳಿದ್ರೆ, ಅವರಿಗೋಸ್ಕರ ನೀವೇನಾದ್ರು ಮಾಡಿದ್ರು ಬಹಳ ಬೇಗ ಮರ್ತು ಬಿಡ್ತಾರೆ. ಈಗ ಪ್ರೀತಿ ಅಂತ ಬಂದಾಗ ಏನಾಗಿರುತ್ತೆ, ಒಂದು ಕೊಡೋದು ಒಂದು ತಗೊಳ್ಳೋದು, ಅವ್ರಿಗೋಸ್ಕರ ನಾವು, ನಮಗೋಸ್ಕರ ಅವರು, ಈ ತರ ಒಂದು ಇರುತ್ತೆ. ಕರೆಕ್ಟ್? ನಮ್ಮವ್ರ ಹತ್ರ ಇದ್ದಾಗ ಮತ್ತೆ ನಾವು ಇನ್ವಾಲ್ವ್ಮೆಂಟ್ ಆಗ್ಬೇಕಲ್ಲ. ಸೊ ಹಂಗ್ ಮಾಡಿದಾಗ ಬಹಳ ಬೇಗ ಮರ್ತು ಬಿಡ್ತಾರೆ ಈ ಕ್ಯಾಟಗರಿ ಜನ. ಯಾವುದು ನೆನಪಿಗಿರಲ್ಲ, ರೈಟ್? ಏನ್ ಮಾಡಿದ್ದೀರಾ ನೀವು ಈ ತರದ್ದು ಒಂದಿಷ್ಟೇ ಇಷ್ಟು ಮಾಡಿದ್ರೆ ನೆನ್ಪಿಟ್ಕೊಬೇಕು. ಅಂಡ್ ನೀವು ತುಂಬಾ ಮಾಡಿರ್ತೀರಾ, ಅದನ್ನ ಜನಗಳ ಹತ್ರ ಹೇಳ್ಕೊತಾರೆ, ಬಟ್ ನಿಮ್ಮ ಹತ್ರ ಮಾತ್ರ ಏನೂ ಮಾಡೇ ಇಲ್ಲ. ಸಾರಿ, ಸ್ವಲ್ಪ ನೆಗಡಿ ಆಗಿದೆ, ಸೊ ಅದಕ್ಕೋಸ್ಕರ ವಾಯ್ಸ್ ಚೇಂಜ್ ಆಗ್ಬೋದು. ನೀವೇನು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಜಗಳ ಮಾಡ್ತಾರೆ, ಬಟ್ ಜನಗಳ ಹತ್ರ ಎಲ್ಲ ಹೇಳ್ಕೊಂಡ್ ಬರ್ತಾರೆ. ಅಲ್ಟಿಮೇಟ್ಲಿ ಜನರ ತೋರಿಕೆಗೆ ಚೆನ್ನಾಗಿ ಬದುಕ್ತಿರೋ ತರ ಬದುಕ್ಬೇಕೇ ವಿನಃ ಅದನ್ನ ಒಪ್ಕೊಂಡು ನಿಮ್ಮೊಟ್ಟಿಗೆ ಚೆನ್ನಾಗಿರ್ಬೇಕು ಅನ್ನೋ ಮೆಂಟಾಲಿಟಿನಲ್ಲಿ ಬರಲ್ಲ ಅವ್ರಿಗೆ. Okay, this is third point. And fourth point ಏನಂತ ಹೇಳಿದ್ರೆ, ಮಾಡಿರೋದ್ರಲ್ಲಿ ತೃಪ್ತಿನೇ ಇರಲ್ಲ ಅವರಿಗೆ. ನೀವು ಲೈಕ್ ಏನೇ ಹೆಲ್ಪ್ ಮಾಡಿರಿ, ಸಾರಿ, ನೀವೇನೇ ಹೆಲ್ಪ್ ಮಾಡಿರಿ ಅವ್ರಿಗೆ ತೃಪ್ತಿನೇ ಇರಲ್ಲ ಆಕ್ಚುಲಿ. ಸಣ್ಣ ಪುಟ್ಟ ಕೆಲಸಕ್ಕೆ ಹೆಲ್ಪ್ ಮಾಡಿ, ರೈಟ್, ಅಥವಾ ಹಣಕಾಸಿನ ವಿಚಾರದಲ್ಲಿ ಹೆಲ್ಪ್ ಮಾಡಿ, ಅಥವಾ ಮಾನಸಿಕ ವಿಚಾರವಾಗಿ ನೀವು ಭಾವನಾತ್ಮಕವಾಗಿ ಎಲ್ಲಾ ರೀತಿಯಿಂದ ಕನೆಕ್ಟ್ ಆಗಿ ಹೆಲ್ಪ್ ಮಾಡಿರಿ, ಏನೇ ಮಾಡಿರಿ, ತೃಪ್ತಿನೇ ಇರಲ್ಲ. ನೀವು ಇರೋದೇ ತೃಪ್ತಿ ಇರಲ್ಲ ಅವ್ರಿಗೆ ಆಕ್ಚುಲಿ. ಸೊ ಈ ಮೆಂಟಾಲಿಟಿ ಇರ್ತಾರಲ್ಲ, ಇದನ್ನ ಪ್ರೀತಿ ಅಂತ ಹೇಳಕ್ ಆಗಲ್ಲ. ಏನು ಪ್ರೀತಿ ಅಂದ್ರೆ? It's adjustment, it's a believe, it's understanding. ಇದ್ಯಾವುದು ಇಲ್ಲ ಇಲ್ಲಿ. ಶುರುವಾತಲ್ಲಿ ಮಾತ್ರ ಅಗತ್ಯ ತೋರಿಸ್ತಾರೆ, ಆಫ್ಟರ್ that ಅವರು ನಿಜವಾದ ಮುಖಗಳನ್ನು ತೋರಿಸ್ತಾ ಹೋಗ್ತಾರೆ. ಓಕೆ, ಒಂದು ಸಲ ಪ್ರೀತಿ ಅಂತ ಅಂದ ಮೇಲೆ ಏನಾಗ್ಲಿ ಆಗದೆ ಇರಲಿ, ಆ ಸ್ಥಾನ ಕೊಟ್ಟಿವಿ ಅಂದ್ಮೇಲೆ ಆ ಸ್ಥಾನ ಕೊಡ್ಬೇಕು, ಆ ಮರ್ಯಾದೆ ಕೊಟ್ಟಿವಿ ಅಂದ್ಮೇಲೆ ಅದೇ ಮರ್ಯಾದೆ ಕೊಟ್ಟಿರ್ಬೇಕು. ಚೆನ್ನಾಗಿರ್ಬೇಕಾದ್ರೆ ಒಂಥರ ಮರ್ಯಾದೆ ಕೊಡೋದು, ಚೆನ್ನಾಗಿಲ್ದೇ ಇರ್ಬೇಕಾದ್ರೆ ಇನ್ನೊಂದ್ ತರ ಮರ್ಯಾದೆ ಕೊಟ್ಬಿಟ್ಟು ಮಾತಾಡೋದು ಅಲ್ಲ ಅದು ಆಕ್ಚುಲಿ ನನ್ನ ಪ್ರಕಾರ. ಓಕೆ ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಏನ್ ಅನ್ಸೋದ್ರು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಫೀಸ್ ಇರುತ್ತೆ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ.